ಹಾ,
ನಿಧಾನ ನಿಧಾನగా ఎక్కు ರಾಯ್ ರಾಯ್.
ಎಲ್ಲರಿಗೂ ನಮಸ್ಕಾರ. ನಾನೀಗ ಶಿಡ್ಲಘಟ್ಟ ತಾಲೂಕು ಸಾದಲಿ ಹೋಬಳಿಯ ಎಸ್ ದೇವಗಾನಹಳ್ಳಿ ಗ್ರಾಮದಲ್ಲಿದ್ದೇನೆ. ಇಲ್ಲಿ ನನ್ನ ಗುರುಗಳು ಕೆ ಆರ್ ನರಸಿಂಹನ್ ಸರ್ ಬಂದಿದ್ದಾರೆ ಮತ್ತು ಈ ಗ್ರಾಮದ ಹಿರಿಯರೆಲ್ಲ ಇಲ್ಲಿ ಇದ್ದಾರೆ. ಇಲ್ಲಿ ಒಂದು ಕಲ್ಯಾಣಿ ಇದೆ. ಕಲ್ ಕಲ್ಯಾಣಿಯಲ್ಲಿ ಒಂದು ಬೃಂದಾವನ ಇದೆ. ಈ ಜಾಗದಲ್ಲಿ ಹಿಂದೆ ಒಂದ್ಸತಿ ನಾನು ಬಂದಿದ್ದೆ ಇಲ್ಲಿ. ಆಗ ಇದೇ ಜಾಗದಲ್ಲಿ ಒಂದು ತಮಿಳು ಶಾಸನ ಬಿದ್ದಿತ್ತು. ಇದು ಆಗ ಸದ್ಯಕ್ಕೆ ಓದೋದಕ್ಕೆ ನಮ್ಮ ಕೈಯಲ್ಲಿ ಆಗ್ಲಿಲ್ಲ, ಯಾಕಂದ್ರೆ ಇಂಥ ಈ ತರಹ ಕಡಿದಾದ ಜಾಗದಲ್ಲಿತ್ತು. ಈಗ ನಾನು ಗ್ರಾಮದ ಹಿರಿಯರಿಗೆ ಮತ್ತು ಸಾದಲಿಯ ನಾಗೇಶ್ ಅವರು ಶಾಲಾ ಶಿಕ್ಷಕರು ಮತ್ತು ನಮಗೆ ತುಂಬಾ ಆತ್ಮೀಯರು, ಅವರಿಗೆ ನಾನು ಮನವಿ ಮಾಡಿದಾಗ ಇದನ್ನ ಈ ದಿವಸ ತೆಗೆದು ಪಕ್ಕಕ್ಕೆ ಇಟ್ಟುಕೊಟ್ಟಿದ್ದಾರೆ. ಇದನ್ನ ಮೇಲ್ನೋಟಕ್ಕೆ ಅಧ್ಯಯನ ಮಾಡಿದಾಗ ಚೋಳರ ಕಾಲದ್ದು ಅಂತ ನಮ್ಗೆ ಗೊತ್ತಾಯ್ತು. ಈಗ ಇದರ ಅಧ್ಯಯನ ಮುಂದುವರೆದಿದೆ. ಇದ್ರ ಬಗ್ಗೆ ನನ್ನ ಗುರುಗಳು ಕೆ ಆರ್ ನರಸಿಂಹನ್ ಸಾರು ಇನ್ನಷ್ಟು ವಿವರಗಳು ಕೊಡ್ತಾರೆ. ಬನ್ನಿ ಓದು ನೋಡೋಣ. ಗ್ರಾಮಸ್ಥರಿಗೆಲ್ಲ ನಮಸ್ಕಾರ ಸರ್. ಹಿಂದೆನೆ ನಾನು ನಮ್ಮ ಅಪ್ಪೇಗೌಡನಹಳ್ಳಿ ತ್ಯಾಗರಾಜು ಇಬ್ಬರು ಈ ಗ್ರಾಮಕ್ಕೆ ಬಂದಿದ್ದು. ನಮ್ಮ ನಾಗೇಶ್ ಅವರು ಈ ತಮಿಳು ಶಾಸನನ ನಮಗೆ ತೋರಿಸಿದ್ರು. ಇದು ತಮಿಳು ಶಾಸನ ಅಂತ ಗೊತ್ತು, ಅಲ್ಲಿ ಓದೋದಕ್ಕೆ ನಮ್ಗೆ ಆಗ್ಲಿಲ್ಲ. ಈಗ ಗ್ರಾಮಸ್ಥರ ನೆರವಿನಿಂದ ನಮ್ಗೆ ತೆಗೆದು ಇಲ್ಲಿ ಕೊಟ್ಟಿದ್ದಾರೆ. ಇದು ಮೇಲ್ನೋಟಕ್ಕೆ ಚೋಳರ ಕಾಲದ ತಮಿಳು ಶಾಸನ ಅನ್ನೋದು ಗೊತ್ತಾಗಿದೆ. ಇದ್ರ ಬಗ್ಗೆ ಸ್ವಲ್ಪ ವಿವರಗಳು ತಾವು ಕೊಡಿ, ಇನ್ನಷ್ಟು ನಾವು ಅಧ್ಯಯನ ಮಾಡಿ ಇದ್ರ ಬಗ್ಗೆ ಪೂರ್ತಿ ವಿವರನ ನಾವು ಗ್ರಾಮಸ್ಥರಿಗೆ ತಿಳಿಸೋಣ. ಈಗ ಇದು ಯಾವ ಕಾಲಕ್ಕೆ ಸೇರುತ್ತೆ, ಅದ್ರ ಬಗ್ಗೆ ಕೆಲವು ಮಾಹಿತಿ ನೀಡಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ದೇವಗಾನಹಳ್ಳಿಯ ಗ್ರಾಮಸ್ಥರ ನೆರವಿನಿಂದ ಒಂದು ವಿಶೇಷವಾಗಿರತಕ್ಕಂಥ ತಮಿಳು ಶಾಸನದ ಗುಂಪಿಗೆ ಸೇರ್ತಕ್ಕಂಥ ಒಂದು ಶಾಸನವನ್ನ ಇಲ್ಲಿ ಶೋಧನೆ ಮಾಡಿದೆ. ಧನ್ಪಾಲ್ ಅವರಿಗೆ ಮತ್ತೆ ಅವರ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇದು ಕುಲೋತ್ತುಂಗ ಚೋಳನ ಕಾಲಕ್ಕೆ ಸೇರ್ತಕ್ಕಂಥ ಶಾಸನ. ಕುಲೋತ್ತುಂಗ ಚೋಳ ಆತ ವೆಂಗಿ ಚಾಳುಕ್ಯರ ವಂಶಕ್ಕೆ ಸೇರಿದವನು. ವೆಂಗಿ ಚಾಳುಕ್ಯ ವಂಶ ಚಾಳುಕ್ಯರ ವಂಶಕ್ಕೆ ಸೇರಿ ಚೋಳರ ಹೆಣ್ಣು ಮಕ್ಕಳನ್ನ ಆ ವೆಂಗಿ ಚಾಳುಕ್ಯರು ವಿವಾಹವಾದ ನಂತರ ಆತ ಚೋಳರ ಸಿಂಹಾಸನವನ್ನು ಪಡೆಯಲಿಕ್ಕೆ ಅರ್ಹನಾಗ್ತಾನೆ. ವಿಶೇಷವಾಗಿ ಯಾರು ರಾಜೇಂದ್ರ ಚೋಳ ಇದ್ದಾನೆ, ಆ ರಾಜೇಂದ್ರ ಚೋಳನ ಮೊಮ್ಮಗನಾಗಿದ್ದಾನೆ ಈ ಕುಲೋತ್ತುಂಗ ಚೋಳ. ಒಂದ್ ಸಾವಿರದ ಅರವತ್ತ ಒಂಬತ್ತರಿಂದ ಒಂದ್ ಸಾವಿರದ ನೂರ ಹದಿನೆಂಟು ವರ್ಷದವರೆಗೂ ಕೂಡ, ಅಥವಾ ಒಂದು ಸಾವಿರದ ನೂರ ಇಪ್ಪತ್ತು ಅಂತ ಇಟ್ಕೋಬಹುದು ನಾವು. ಐವತ್ತು ವರ್ಷಗಳ ಸುದೀರ್ಘವಾಗಿರತಕ್ಕಂಥ ಚೋಳ ಸಿಂಹಾಸನವನ್ನು ಪರಿಪಾಲನೆ ಮಾಡ್ತಾನೆ. ಆತನ ಅನೇಕ ಶಾಸನಗಳು ನಮಗೆ ಈ ಜಿಲ್ಲೆಯಲ್ಲಿ ಸಿಗ್ತದೆ. ಆವನಿಯಂತಹ ಪ್ರಮುಖವಾಗಿರ್ತಕ್ಕಂಥ ಸ್ಥಳದಲ್ಲಿ, ಹಾಗೇನೆ ಶಿಡ್ಲಘಟ್ಟದ ಒಂದು ಶಿಡ್ಲಘಟ್ಟದಲ್ಲಿಯೇನೆ ಒಂದು ಶಾಸನ ನಮಗೆ ಸಿಗ್ತದೆ. ತದನಂತರ ಶಿಡ್ಲಘಟ್ಟಕ್ಕೆ ಸಮೀಪದಲ್ಲಿರ್ತಕ್ಕಂಥ ಕೆಲವು ಕಡೆ ನಮಗೆ ಸಿಗ್ತದೆ. ಆತ ನಂತರ ಅವನ ಮಗ ವಿಕ್ರಮ ಚೋಳ ಅಂತೂ ಕೂಡ ಈ ಶಿಡ್ಲಘಟ್ಟ ತಾಲೂಕಿಗೆ ಸೇರಿರತಕ್ಕಂತಹ ಯಾವುದು ನಮ್ಮ ಸುಗುಟೂರು ಅಂತ ಕರಿತೇವೆ, ಆ ಸುಗುಟೂರನ್ನ ಪರಿಪಾಲನೆ ಮಾಡಿಕೊಂಡು ಬರ್ತಾ ಇರ್ತಾನೆ. ಇಂತಹ ಕುಲೋತ್ತುಂಗ ಚೋಳ ಅನೇಕ ಕಾರ್ಯಗಳನ್ನು ಮಾಡ್ತಾನೆ, ದಾನ ದತ್ತಿಗಳನ್ನು ಕೊಡ್ತಾನೆ, ದೇವಾಲಯಗಳನ್ನು ನಿರ್ಮಿಸ್ತಾನೆ, ದೇವಾಲಯಗಳನ್ನು ಅಭಿವೃದ್ಧಿಪಡಿಸ್ತಾನೆ. ಈ ಹಿನ್ನೆಲೆಯಲ್ಲಿ ಈ ಶಾಸನ ಒಂದ್ ಸಾವಿರದ ನೂರ ಏಳಕ್ಕೆ ಸೇರ್ತದೆ ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಒಂದ್ ಸಾವಿರದ ನೂರ ಏಳಕ್ಕೆ ಸೇರ್.